Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. 6:45 ಆಗಿತ್ತು ಟೈಮು. ಹಾಗೆ ಅಂಗಡಿಗೆ ಹೋಗೋಕೆ ಮುಂಚೆ ಸ್ವಲ್ಪ ದೋಸೆ ಹಿಟ್ಟು ನೆನೆಸ್ಬಿಟ್ಟು ಹೋಗೋಣ ಅಂಥೇಳಿ ದೋಸೆ ಹಿಟ್ಟನ್ನು ನೆನೆಸ್ಕೋತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ಸಲ್ಲಿ ಒಂದು ಸ್ಪೆಷಲ್ ದೋಸೆ ಮಾಡೋಣ ಅಂಥೇಳಿ. ಸೊ ದಮ್ಮೇಲಲ್ಲಿ ನೋಡಿರ್ತೀರಾ, ಸೊ ಯಾವ ಥರ ದೋಸೆ ಮತ್ತು ಕಾಯಿ ಚಟ್ನಿ ಪಾಯಸ ರೆಸಿಪಿನ ಶೇರ್ ಮಾಡ್ತೀನಿ ಇವತ್ತಿನ ವ್ಲಾಗ್ಸಲ್ಲಿ. ಪೂರ್ತಿ ವ್ಲಾಗ್ಸ್ನ ನೋಡಿ, ಸ್ಕಿಪ್ ಮಾಡಬೇಡಿ. ಈ ಚಾನಲ್ಗೆ ಯಾರನ್ನ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕೋಂತ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ದೋಸೆಗೆ ನಾನು ಮಾಮೂಲಿ ಯಾವ ರೀತಿ ನಾವು ದೋಸೆಗೆ ನೆನೆಸ್ಕೋತೀವೋ ಆ ಥರ ನೆನೆಸ್ಕೊಂಡು ಅದು ಎಕ್ಸ್ಟ್ರಾ ನಾನು ಏನು ಹಾಕಿದ್ದೆ ಅಂತ ಹೇಳಿದ್ರೆ, ಸೊ ಇವತ್ತು ನಾನು ಕಡಲೆಕಾಳು ಹಾಕಿದ್ದೆ ಒಂದು 100 ಗ್ರಾಮ್ ಅಷ್ಟು. ಅದು ಹಾಕಿದ್ರೆ ತುಂಬಾ ಕ್ರಿಸ್ಪಿಯಾಗಿ ದೋಸೆ ಬರುತ್ತೆ ಅಂತ ಹೇಳಿ. ಸೊ ಒಂದು ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿತ್ತು ದೋಸೆಗಳು ಮಾತ್ರ. ತುಂಬಾ ಟೇಸ್ಟ್ ಅಂತೂ, ರುಚಿ ಅಂತೂ ತುಂಬಾ ಮಾಮೂಲಿ ದೋಸೆಗಿಂತ. ಸೊ ಪ್ರತಿನಿತ್ಯ ಸರಿ ದೋಸೆ ಮಾಡಿದಾಗ ಈ ರೀತಿ ಒಂದು ದೋಸೆನ ಮಾಡ್ಕೋಬೇಕು ಅಂತ ಅನ್ನಿಸ್ತು ನನಗೆ, ಅಷ್ಟು ಚೆನ್ನಾಗಿರತ್ತೆ. ಸೊ ಮಾಮೂಲಿ ಯಾವ ಥರ ಮಾಮೂಲಿ ದೋಸೆಗೆ ನೆನೆಸ್ತೀವೋ ಆ ಥರ ನೆನೆಸ್ಕೊಳ್ಳಿ. ನಮ್ಮ ಮತ್ತು ಅತ್ತೆ ಮಾವ ಬಂದಿರೋದ್ರಿಂದ ಒಂದು ಸ್ಪೆಷಲ್ ಡಿಶ್ ಚೆನ್ನಾಗಿರತ್ತೆ ಅಂತ ಹೇಳಿ ಸೊ ನಾನು ದೋಸೆಗೆ ನೆನೆಸ್ಕೋತಾ ಇದ್ದೀನಿ. ಸೊ ಪೂರ್ತಿ ವ್ಲಾಗ್ಸ್ನ ನೋಡಿ, ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ವಿಡಿಯೋ ಕೊನೆಗೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಅಂಗಡಿಗೆ ಹೊರಡ್ತಾ ಇದ್ದೀವಿ. ಅಂಗಡಿಗೆ ಹೋದ್ಮೇಲೆ ಮತ್ತೆ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡ್ಬೋದು, ಒಂದೆರಡು ಗಿಡ ಯಾವುದೋ ಬೇರೆದು ಬೆಳೆದಿದೆ, ಇವಾಗ ಚೆನ್ನಾಗಿ ಬೆಳೀತಾ ಇದೆ ಗಿಡಗಳು ಮಾತ್ರ, ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಸೊ ಬನ್ನಿ, ಅಂಗಡಿಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಅಂಗಡಿಗೆ ಅವಾಗೆ ಬಂದು ಎಲ್ಲ ತೆಗೆದು ಕಸ ಎಲ್ಲ ಗುಡಿಸಿ ಇವಾಗ ಫ್ರೀಯಾಗಿ ಕೂತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಫ್ರೀಯಾಗಿ ಕೂತ್ಕೊಂಡಿದ್ದೀನಲ್ಲ ಅಂಥೇಳಿ ಹೂವು ತರಿಸಿದ್ದೆ, ಬಿಡಿ ಹೂವು ತಂದಿದ್ದಾರೆ ನಮ್ಮ ಮನೆಯವರು. ಸೊ ಸಂಜೆ ಪೂಜೆಗೆ ಅಂಥೇಳಿ ನಾನು ಕ್ಲೀನಾಗಿ ಹಾರ ಮಾಡಿ ಅಂದರೆ ಕಟ್ತೀನಿ ಇಲ್ಲೇ ಕೂತ್ಕೊಂಡು. ಇವಾಗ ಜಾಸ್ತಿ ಕೊಡ್ತಾರೆ ನೋಡಿ, 20 ರೂಪಾಯಿಗೆ ಇಷ್ಟು ಹೂವು ಕೊಡ್ತಾರೆ. ಅದೇ ಮಾರ್ಕೆಟ್ ಹತ್ರ ಹೋದರೆ ಹಿಂಗೆ ಬರ್ತೀನಲ್ವ ಅಂಗಡಿಯಿಂದ, ಸುಮಾರು ರೇಟ್ ಮಾಡಿದ್ದಾರೆ. ಶಾವಂತಿಗೆ ಹೂವು ಅಂತೂ ಕೊಡೋದೇ ಇಲ್ಲ, 1/4 kg 100 ರೂಪಾಯಿ ಅಂತ ಹೇಳ್ತಾರೆ. ನೋಡಿ, ಇದೇ ರೋಸ್ ಹೂವು ಸಾಕಲ್ವ, ಎರಡು ಕಲರ್ ಇದೆ, ಎಲ್ಲೋ ಮತ್ತು ರೆಡ್ಡು. ಸೊ ಇದನ್ನೇ ಕಟ್ಟಿ ಹೂವನ್ನ ಪೂಜೆ ಮಾಡಿದ್ರೆ ಆಯಿತು. ಸಾಯಂಕಾಲ ಹೋಗ್ತಾ ಒಂದು ಮೊಳ ಮಲ್ಲಿಗೆ ಹೂವು ತೊಗೊಂಡು ಹೋದರೆ ಸೊ ಒಳ್ಳೆ ಪೂಜೆಗೆ ಹೂವು ಚೆನ್ನಾಗಿರುತ್ತೆ. ಮತ್ತು 20 ರೂಪಾಯಿಗೆ ಇಷ್ಟು ಹೂವು ಅಲ್ವಾ, ನಮಗೂ ಕೂಡ ತುಂಬ ಖುಷಿಯಾಗುತ್ತೆ ಕಡಿಮೆ ಬಜೆಟಲ್ಲಿ ಇಷ್ಟೊಂದು ಹೂವು ಬಂದರೆ. ಸೊ ಇಲ್ಲಿ ಗೊತ್ತಿರೋ ನಮ್ಮ ಅಂಗಡಿ ಹತ್ರನೇ, ಇಲ್ಲಿರೋರೆಲ್ಲನೂ ಅಲ್ಲೇ ತೊಗೋತಾರೆ. ಸೊ ಅದಕ್ಕೋಸ್ಕರ ಅಂಗಡಿಯವರಿಗೆ ಸ್ವಲ್ಪ ಜಾಸ್ತಿನೇ ಕೊಡ್ತಾರೆ ಹೂವು ಮಾತ್ರ ಅವರು. ಸೊ ಮೊನ್ನೆನೂ ಅಷ್ಟೇ 40 ರೂಪಾಯಿ ಕೊಟ್ಟೆ, ಎಷ್ಟೊಂದು ಮಲ್ಲಿಗೆ ಹೂವು ಮತ್ತು ರೋಸ್ ಹೂವು ಎಲ್ಲ ಕೊಟ್ಟಿದ್ದರು, ಶಾವಂತಿಗೆ ಎಲ್ಲನೂ. ಸೊ ಪರವಾಗಿಲ್ಲ ಅನ್ನಿಸ್ತು. ಬನ್ನಿ, ಇವಾಗ ನಾನು ಹೂವನ್ನ ಕಟ್ಕೋತೀನಿ. ಸೊ ಇವತ್ತಿನ ನನ್ನ ಈ ರೂಟೀನ ಪೂರ್ತಿ ನೋಡ್ತಾ ಇರಿ. ಸೊ ಇವತ್ತೊಂದು ಡಿಫ್ರೆಂಟ್ ಆಗಿರುವಂಥ ದೋಸೆಗೂ ಕೂಡ ನೆನೆಸ್ಬಿಟ್ಟು ಬಂದಿದ್ದೀನಿ ನಾನು. ಸೊ ನೋಡೋದು ಆದರೆ ಮಾಡ್ತೀನಿ ಇವತ್ತು, ಇಲ್ಲಾಂದರೆ ನಾಳೆ. ಯಾಕೆಂದರೆ ಅದು ಫರ್ಮೆಂಟ್ ಚಳಿಗೆ ಬೇಗ ಆಗಲ್ಲ ಸಂಜೆ ಹೊತ್ತು. ಹಾಗೆ ಫರ್ಮೆಂಟ್ ಏನಾನ ಆಗಿದ್ದರೆ ಮತ್ತು ಇವತ್ತೇ ಆ ರೆಸಿಪಿನೂ ಶೇರ್ ಮಾಡ್ತೀನಿ ಆಯಿತಾ. ಮತ್ತು ಏನೇನು ಹಾಕ್ಕೊಂಡೆ ಅಂತ ಹೇಳಿ ಆಲ್ರೆಡಿ ನಿಮ್ಮ ಹತ್ರ ನಾನು ಹೇಳಿದ್ದೀನಿ ಇವಾಗ. ಸೊ ಬನ್ನಿ, ವ್ಲಾಗ್ನ ಇವತ್ತು ಇಡೀ ದಿವಸದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅತ್ತೆ ಮಾವ ಕೂಡ ಬಂದಿದ್ದಾರೆ. ನಮ್ಮ ಅತ್ತೆಗೆ ದೋಸೆ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ, ಅದಕ್ಕೋಸ್ಕರ ದೋಸೆಗೆ ನೆನೆಸಿ ಬಂದಿದ್ದೀನಿ.
ಪಾಪು ಇವಾಗ ಬಂದಿದ್ದಾನೆ ಫ್ರೆಂಡ್ಸ್ ಸ್ಕೂಲಿಂದ. ನಮ್ಮಣ್ಣ ಕರ್ಕೊಂಬಂದ್ಬಿಟ್ಟು ಹೋಗಿದ್ದಾರೆ ಇವಾಗ. ಸೊ ನಮ್ಮ ದೊಡ್ಡಣ್ಣ ಇಲ್ಲೇ ಇರೋದು ನಮ್ಮ ಮನೆ ಹತ್ರನೇ. ಸೊ ನಾವು ಯಾವಾಗನ ಅರ್ಜೆಂಟು ನಮ್ಮ ಮನೆಯವ್ರ ಕೆಲಸದಿಂದ ಬರೋಕ್ಕಾಗಿಲ್ಲ ಅಂದರೆ ನಮ್ಮಣ್ಣ ಕರ್ಕೊಂಬರ್ತಾರೆ. ಸೊ ಬಸ್ಗೆ ಹಾಕೊಂಡು ಅಂದ್ಕೊಂಡ್ವಿ, ಬಸ್ಸು ಹತ್ತಿರ ಇದ್ದರೆ ಬಸ್ಗಳು ಬರೋಲ್ಲ ಅಂತೆ, ಅದಕ್ಕೋಸ್ಕರ ಇಲ್ಲೇ ನಮ್ಮಣ್ಣ ಕರ್ಕೊಂಬಂದ್ಬಿಟ್ರು. ಸೊ ಒಂದೊಂದು ದಿವಸ ಹೆಲ್ಪ್ ಮಾಡ್ತಾರೆ ನಮ್ಮಣ್ಣ, ತುಂಬಾ ಹೆಲ್ಪ್ ಮಾಡ್ತಾರೆ ನಮಗೆ. ಸೊ ಬನ್ನಿ, ಯಾವಾಗ ನಾನು ನಮ್ಮಣ್ಣನ ತೋರಿಸ್ತೀನಿ ವಿಡಿಯೋಲಿ ನಿಮಗೆ. ಇಲ್ಲಿ ಬಂದಿದ್ದರು, ನಾನು ಜನ ಇದ್ದರು ಇಲ್ಲಿ ವ್ಯಾಪಾರ ಅಂತೇಳಿ, ಸೊ ವಿಡಿಯೋ ಮಾಡಲಿಲ್ಲ. ನೋಡಿ ಇವಾಗ ಬಂದಿದ್ದಾನೆ. ಇಲ್ಲೇ ಬಟ್ಟೆ ಒಂದು ಜೊತೆ ಎತ್ಕೊಂಡು ಬಂದುಬಿಡ್ತೀನಿ ಪಾಪುದು ನಾನು. ಇಲ್ಲೇ ಬಟ್ಟೆನ ಚೇಂಜ್ ಮಾಡಿಸಿ ಮುಖ ತೊಳಸಿ ಇವಾಗ ಊಟ ತಿನ್ನಿಸ್ಬೇಕು. ನೋಡಿ ಚಕ್ಲಿ ತಿಂತಾ ಇದ್ದಾನೆ, ಬರ್ತಾನೆ. ಅಲ್ಲಿ ಮಾತಾಡು ಚಿನ್ನಿ ವಿಡಿಯೋಲಿ ಮಾತಾಡಲಿ ತಿಂತಾ ಇದ್ದಾನೆ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಒಂದು ಪ್ಯಾಕೆಟ್ ಓಪನ್ ಮಾಡಿದ್ವಿ ಬೆಳಿಗ್ಗೆನೆ. ನಾನು ಸ್ವಲ್ಪ ತಿಂದೆ, ಇನ್ನು ಪಾಪು ಇನ್ನು ಮನೆಗೆ ಎತ್ಕೊಂಡು ಹೋಗ್ತೀನಿ. ಎಲ್ಲರೂ ಊಟದ ಜೊತೆ ಸ್ವಲ್ಪ ಸ್ವಲ್ಪ ತಿಂತಾರೆ.
Johnny, Johnny, yes, Papa. Eating sugar, no, Papa. Telling lies, ha ha.
Open your mouth.
Ha ha ha.
Very good. ಏನು ತಿಂತಾ ಇದೀಯ ಚಿನ್ನಿ ನೀನು?
Chutney.
ಚಕ್ಲಿ ಹಲ್ಲಿದೆಯಾ ನಿಂದು? ಹೋಗ್ಲಿ ಇಲ್ಲಿ ಯಾವ ಮಾಡಿ ತೋರಿಸು. ಹಾಂ ಹ್ಞೂ ಹ್ಞೂ ಸರಿ, ಮಮ್ಮ ಹಾಕ್ಕೊಂಬರ್ತೀನಿ, ಓಕೆನಾ? ತಿಂದ್ಬಿಟ್ಟು ತಾಚಿ ಮಾಡಬೇಕು, ಓಕೆನಾ ನೀನು?
Idli.
ಹ್ಞೂ, ಯಾವಾಗೂ ಇಡ್ಲಿ ಸಾಂಬಾರಲ್ಲಿ.
My ekla Johnny.
ತರಮ್ಮ, ಒಬ್ಬನೇ ಹೋಗಿ ತರಬಾರ್ದು. ಅಮ್ಮ ಸಾಯಂಕಾಲ ನಿಂಗೆ ಮನೇಲಿ ಮಾಡಿಕೊಡುತ್ತೆ ಆಯಿತಾ? ಹಾಂ, ಬಿಸಿ ಬಿಸಿ ಇಡ್ಲಿ ಸಾಂಬಾರು ಮಾಡಿಕೊಡುತ್ತೆ, ಓಕೆ?
ಸಾಂಬಾರ್.
ಹಾಂ, ನಾನಿವಾಗ ಮಮ್ ತಿನ್ನಿಸ್ತೀನಿ, ಮಮ್ ತಿನ್ಬಿಡು, ಓಕೆ? ಓಕೆನಾ? ಮಾತಾಡು ಚಿನ್ನು. ಬೇರೆ ಟೈಮಲ್ಲೆಲ್ಲ ಮಾತಾಡ್ತೀಯಾ, ವಿಡಿಯೋ ಮಾಡ್ದಾಗ ಮಾತಾಡಲ್ಲ.
ಇಡ್ಲಿ ಇಲ್ಲೂ ಬೇಕು, ಇದೂನು ಬೇಕು.
ಹ್ಞೂ, ಅದೂ ಬೇಕು. ಇವತ್ತು ದೋಸೆಗೆ ನಾನು ಅಕ್ಕಿ ಮತ್ತು ಉದ್ದಿನಬೇಳೆ, ಮೆಂತೆ, ಕಡಲೆಬೇಳೆ ಮತ್ತು ಇವತ್ತು ಫಸ್ಟ್ ಟೈಮ್ ನಾನು ಕಡಲೆಕಾಳು ಹಾಕಿದ್ದೀನಿ. ಸೊ ಇದು ಚೆನ್ನಾಗಿ ಬರುತ್ತೆ. ನಾನು ಒಂದು ಯೂಟ್ಯೂಬಲ್ಲಿ ನೋಡಿದ್ದೆ ಸುಜಿ ಮೇಡಮ್ ಅವ್ರದ್ದು. ಸೊ ಯಾವಾಗೂ ನೋಡ್ತಾ ಇರ್ತೀನಿ, ಅವರು ರೆಸಿಪಿಗಳು ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಮಾಡೋಣ ಇವತ್ತು ದೋಸೆ ಅಂಥೇಳಿ ಇಷ್ಟೆಲ್ಲ ನೆನೆಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದನ್ನೆಲ್ಲ ನೀಟಾಗಿ ರುಬ್ಬಿಡ್ತೀನಿ. ಸೊ ಇದನ್ನು ರುಬ್ಬಿ ಫರ್ಮೆಂಟ್ ಆದರೆ ಮಾತ್ರನೇ ದೋಸೆ ಮಾಡ್ಕೋತೀನಿ, ಇಲ್ಲ ಅಂದರೆ ನಾನು ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ತುಂಬ ಆಲ್ರೆಡಿ ಲೇಟ್ ಆಗಿದೆ. ಇವಾಗ ಬಂದ್ವಿ, 8:15 ಆಗಿದೆ. ಇವಾಗ ರುಬ್ಬಿಟ್ಟು ಮತ್ತೆ ನೈಟ್ 10 ಗಂಟೆ ಒಳಗಡೆ ಅದು ಆಗುತ್ತೋ ಇಲ್ಲ ಗೊತ್ತಿಲ್ಲ ಫರ್ಮೆಂಟು. ಸೊ ನೋಡೋಣ, ಆದರೆ ನಾನು ದೋಸೆ ರೆಸಿಪಿ ಶೇರ್ ಮಾಡ್ತೀನಿ. ರುಬ್ಬುವಾಗ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊತಾ ಇದ್ದೀನಿ, ಒಳ್ಳೆ ಕಲರ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವತ್ತೊಂದು ಹೊಸ ಥರ ದೋಸೆ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಈ ರೀತಿ ಮಾಡ್ಕೋತೀನಿ, ನುಣ್ಣಗೆ ರುಬ್ಕೋತೀನಿ ಫ್ರೆಂಡ್ಸ್ ಫಸ್ಟು.
ನೋಡಿ, ಇದು ಕಲರ್ ಈ ಥರ ಬರುತ್ತೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ರುಬ್ಬಿದ ಮೇಲೆ. ಸೊ ಈ ರೀತಿ ನುಣ್ಣಗೆ ರುಬ್ಕೋಬೇಕು ಫ್ರೆಂಡ್ಸ್. ಎಲ್ಲನೂ ಮಿಕ್ಸ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇವಾಗ ಸ್ನಾನ ಮುಗಿಸಿ ಪೂಜೆ ಕೂಡ ಆಯಿತು. ಮತ್ತು ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ. ಸೊ ಮಿಷಿನ್ ಡ್ರೈ ಮಾಡ್ತಾ ಇದೆ. ಸೊ ಅಡುಗೆ ಮಾಡ್ಕೊಳ್ಳೋಣ ಇವಾಗ. ಸ್ವಲ್ಪ ಪಾಯಸ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಪಾಯಸ ಅಡುಗೆ ಮಾಡೋಣ. ಪೂಜೆ ಕೂಡ ಆಯಿತು. ಸೊ ಬನ್ನಿ, ಪೂಜೆನ ತೋರಿಸ್ತೀನಿ. ಇವತ್ತು ಸಾಯಂಕಾಲ ಕೈಯಿಂದ ಹೂವನ ಕಟ್ಟಿ ಪೂಜೆನ ಮಾಡಿದ್ದೀನಿ. ಬಿಡಿ ಹೂವು ತೊಗೊಂಬಂದಿದ್ರು. ಇನ್ನೂ ಅಷ್ಟು ಇಷ್ಟು ಹೂವು ಹಾಕಿ ಮತ್ತೆ ಇನ್ನೂ ಎಷ್ಟೊಂದು ಹೂವು ಮಿಕ್ಕಿದೆ. ಸೊ ಬನ್ನಿ ತೋರಿಸ್ಬೋದು ಫ್ರೆಂಡ್ಸ್. ನಾನು ಗುರುವಾರ ಸಂಜೆ ಸೊ ದಿನನಿತ್ಯ ಈ ರೀತಿಯಾಗಿ ಪೂಜೆ ಮಾಡ್ಕೋತೀನಿ. ಆದರೆ ಡೈಲಿ ಹೂವನ್ನ ನಾನು ಚೇಂಜ್ ಮಾಡೇ ಮಾಡ್ತೀನಿ. 20 ರೂಪಾಯಲ್ಲಿ ಎಷ್ಟು ಹೂವು ಕೊಟ್ಟಿದ್ದಾರೆ. ಇನ್ನೂ ಅಷ್ಟು ಹೂವು ಕವರಲ್ಲಿ ಮಿಕ್ಕಿಸ್ಕೊಂಡಿದ್ದೀನಿ, ನಾಳೆ ಅಂಗಡಿಯಲ್ಲಿ ಪೂಜೆ ಮಾಡೋದಕ್ಕಂಥೇಳಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಬೇಗ ಬೇಗನೆ ಅಡುಗೆನ ಮಾಡ್ಕೊತೀನಿ. ತುಂಬ ಲೇಟ್ ಆಯಿತು. ನಮ್ಮ ಮಾವ ಕೂಡ ಬಂದಿದ್ದಾರೆ. ಸೊ ಅವ್ರಿಗೆ ಪಾಪ ಯಾವಾಗ ತಿಂದ್ಬಿಟ್ಟು ಬಂದಿದ್ದಾರೆ ಗೊತ್ತಿಲ್ಲ ಊಟನ. ಇವಾಗ ಬೇಗ ಅಡುಗೆ ಮುಗಿಸ್ಕೋತೀನಿ. ಶಾವಿಗೆ ಇದೆ, ಶಾವಿಗೆ ಪಾಯಸ ಮಾಡ್ಕೋತೀನಿ ಇವಾಗ. ದೋಸೆ ಹಿಟ್ಟು ನೋಡಬೇಕು, ಒಮ್ಮೆಟ್ ಆಗಿದ್ರೆ ದೋಸೆ ಮಾಡ್ತೀನಿ, ಇಲ್ಲ ರೈಸು ರಸಮ್ ಏನಾನ ಮಾಡಿಬಿಡ್ತೀನಿ. ನೋಡ್ತೀನಿ, ಒಂದು ದೋಸೆ ಹಾಕಿ ನೋಡ್ತೀನಿ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಪಾಯಸ ಮಾಡ್ಕೊಳ್ಳೋದಕ್ಕೆ ನಾನು ಅರ್ಧ ಲೀಟ್ರ್ ಹಾಲು ಇಟ್ಕೊಂಡಿದ್ದೀನಿ. ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ಮತ್ತು ಇವತ್ತು ಮಾಡ್ಕೋತಾ ಇದ್ದೀನಿ ಪಾಯಸ ಅಂಥೇಳಿ ಶಾವಿಗೆ ಪಾಯಸ ತೋರಿಸ್ಕೊಡ್ತಾ ಇದ್ದೀನಿ. ಹಾಲು ಅರ್ಧ ಲೀಟ್ರು. ಇಲ್ಲಿ ಒಂದು 3 ಟೇಬಲ್ ಸ್ಪೂನ್ ಏನೋ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ತಗೊಂಡಿದ್ದೀನಿ. ಮತ್ತು ಒಂದು 200 ಗ್ರಾಮಷ್ಟು ಶಾವಿಗೆ, ಸುಮ್ಮನೆ ಇರೋ. ಮತ್ತು ಸಕ್ಕರೆ ಒಂದು 200 ಗ್ರಾಮ್. ಇದು ಚೇತನ್ ತೋರಿಸ್ತಾ ಇರೋದು, ಸೊ ನೋಡ್ಬೋದು. ಮತ್ತು ಗೋಡಂಬಿ, ದ್ರಾಕ್ಷಿ, ಸ್ವಲ್ಪ ಏಲಕ್ಕಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ಆಮೇಲೆ ಹೆಂಗೆ ಮಾಡ್ಕೋತೀನಿ. ಫಸ್ಟು ನಾನು ತುಪ್ಪ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ ಇಲ್ಲಿ. ಸೊ ಚೇತನ್ ಪಾಯಸ ಮಾಡ್ತಾನಂತೆ, ಅದಕ್ಕೋಸ್ಕರ ಅವ್ನ ಕೈಲಿ ಪಾಯಸ ಮಾಡಿಸ್ತಾ ಇದ್ದೀನಿ. ಹಾಕು ಚೇತನ್, ನೀನು ಕಲ್ಕೊಂಡಾಗುತ್ತೆ. ತುಪ್ಪಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು, ಆಯಿತಾ? ಸೊ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಶಾವಿಗೆ ಹಾಕಬೇಕ, ಇಲ್ಲ ರೋಸ್ಟ್ ಆಗಿಬಿಡುತ್ತೆ. ಶಾವಿಗೆ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೋಬೇಕು, ಓಕೆನಾ? ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಶಾವಿಗೆನ ಹುರ್ಕೊಂಡ್ರೆ ತುಂಬಾ ಬಿಡಿ ಬಿಡಿಯಾಗಿ ಪಾಯಸ ಚೆನ್ನಾಗಾಗುತ್ತೆ, ಮುದ್ದೆ ಆಗಲ್ಲ. ಇದೊಂದು ಟಿಪ್ಸ್ ಫಾಲೋ ಮಾಡು, ಆಯಿತಾ? ಓಕೆ, ಒಳ್ಳೆ ಮಿಕ್ಸ್ ಮಾಡು. ಇರು, ಬಿಸಿ ಆಗ್ಬೇಕು ತಾನೇ. ಓಕೆ, ಇದು ಬಿಸಿ ಆಗ್ತಾ ಇರಲಿ. ಇದು ಚೆನ್ನಾಗಿ ತಿರ್ಗಿಸ್ಕೊತಾ ಇರ್ಬೇಕು ಫ್ರೆಂಡ್ಸ್. ಇದು ತಿರ್ಗಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೋಬೇಕು ಇದು ತುಪ್ಪದಲ್ಲಿ. ಅಷ್ಟರಲ್ಲಿ ಅಲ್ಲಿ ಹಾಲು ಬಿಸಿ ಆಗ್ತಾ ಇರಲಿ. ಇಂದ ಉರಿ, ನೀನೇ ತಾನೇ ಮಾಡ್ತಾ ಇರೋದು ಪಾಯಸ, ಉರಿ. ಇಷ್ಟು ಬ್ರೌನ್ ಕಲರ್ ಆದರೆ ಸಾಕು ಫ್ರೆಂಡ್ಸ್ ಇದು. ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ಕೋತೀನಿ, ಯಾಕಂದರೆ ಹಾಲು ಬಿಸಿ ಆಗಬೇಕಲ್ವ, ಹಾಲು ಬಿಸಿ ಆಗಲಿ. ಅಷ್ಟರಲ್ಲಿ ನಾನು ಏಲಕ್ಕಿನ ಪುಡಿ ಮಾಡ್ಕೋತೀನಿ.
ನೋಡಿ, ಇಷ್ಟಾದರೆ ಸಾಕು. ಇನ್ನೂ ಬಿಸಿ ಇರುತ್ತಲ್ಲ, ಇನ್ನೂ ಅಷ್ಟು ರೋಸ್ಟ್ ಆಗಿಬಿಡತ್ತೆ ಇದು. ಇಲ್ಲಾಂದರೆ ಕಪ್ಪಗೆ ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ. ಸೊ ಈ ರೀತಿಯಾಗಿ ಬ್ರೌನ್ ಕಲರ್ ಆಗಬೇಕು. ನೋಡಿ, ಹಾಲು ಕೂಡ ಬಿಸಿಯಾಗಿದೆ ಫ್ರೆಂಡ್ಸ್. ಇವಾಗ ಶಾವಿಗೆ ನಿಧಾನಕ್ಕೆ ಇದರೊಳಗಡೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ನೋಡಿ, ಶಾವಿಗೆ ಕೂಡ ಹಾಕಿದ್ದೀನಿ. ಇವಾಗ ಸಕ್ಕರೆ ಸ್ವಲ್ಪ ಮೈಲ್ಡ್ ಸ್ವೀಟ್, ನನಗೆ ಜಾಸ್ತಿ ಸ್ವೀಟ್ ಅಂದರೆ ಇಷ್ಟ ಆಗಲ್ಲ, ಸ್ವಲ್ಪ ಮೈಲ್ಡ್ ಸ್ವೀಟಾಗಿ ನೋಡಿ ಸಕ್ಕರೆ ಮತ್ತು ಶಾವಿಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು ಒಂದು 5 ನಿಮಿಷ. ಸೊ ಬೇಯ್ತಾ ಇರಲಿ, ಅಷ್ಟರಲ್ಲಿ ಏಲಕ್ಕಿ ಪುಡಿ ಮಾಡ್ಕೊಳ್ಳೋಣ ಬನ್ನಿ. ಎಲ್ಲ ಹಾಕಿದ್ದಾಯಿತು. ಸೊ ನೋಡ್ಬೋದು ಫ್ರೆಂಡ್ಸ್, ಕುದೀತಾ ಇದೆ. ಇನ್ನೇನು ಲಾಸ್ಟಲ್ಲಿ ಇಳಿಸೋವಂಥ ಟೈಮಲ್ಲಿ ನಾನು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಶಾವಿಗೆ ಬೇಯ್ತಾ ಇರೋಂಥ ಶಾವಿಗೆ ಹಾಕಿ ಪಾಯಸಕ್ಕೆ ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಏಲಕ್ಕಿ ಇಲ್ದಿರ ಯಾವುದೇ ಸ್ವೀಟ್ನ ಆಗೋದಿಲ್ಲ. ಸೊ ನೋಡ್ಬೋದು ಎಷ್ಟು ಘಮ ಘಮ್ ಅಂತ ವಾಸನೆ ಬರ್ತಾಯಿದೆ, ಸ್ಮೆಲ್ಲು. ನೋಡಿ, ಇಷ್ಟಾದರೆ ಸಾಕು. ಇನ್ನೊಂಚೂರು ಕುದ್ಬಿಟ್ಟು ಆಫ್ ಮಾಡಿದ್ರೆ ಆಯಿತು. ನೋಡಿ, ಇವಾಗ ಇಷ್ಟು ನೀರು ಥರ ಹಾಲು ಥರ ಕಾಣಿಸ್ತಾ ಇದೆಯಲ್ವ, ಪೂರ್ತಿ ಬೆಂದು ಶಾವಿಗೆ ಹಾಲು ಒಂದಾಗಿರುತ್ತೆ. ನನಗೆ ಪಾಯಸ ಆಯಿತು, ಗ್ಯಾಸ್ ಕೂಡ ಆಫ್ ಮಾಡಿದ್ದೀನಿ. ಸೊ ಇದಿನ್ನೂ ಒಂದಾಗಿ ಇದು ತುಂಬಾ ಚೆನ್ನಾಗಾಗುತ್ತೆ. ಆಮೇಲೆ ಹೆಂಗೆ ತೋರಿಸ್ತೀನಿ ನಾನು. ನೋಡಿ, ಇವಾಗ ಫಸ್ಟು ನಾನು ಯಾರು ಯಾರು ತಿಂದೇ ಇರೋಕೆ ಮುಂಚೆನೇ ದೇವ್ರಿಗೆ ನೈವೇದ್ಯಕ್ಕೆ ಇಡ್ತೀನಿ. ಲಕ್ಷ್ಮಿಗೆ ಪಾಯಸ ಅಂದರೆ ತುಂಬಾ ಇಷ್ಟ ಅಲ್ವಾ, ಸೊ ಅದಕ್ಕೋಸ್ಕರ. ಬನ್ನಿ ಫ್ರೆಂಡ್ಸ್, ಇವಾಗ ದೇವ್ರಿಗೆ ನೈವೇದ್ಯಕ್ಕೆ ಕೂಡ ಪಾಯಸ ಇಟ್ಟಿದ್ದಾಯಿತು. ಇವಾಗ ಸ್ವಲ್ಪ ಕಾಯಿ ಚಟ್ನಿನೇ ಮಾಡ್ಕೋತೀನಿ, ಮತ್ತು ದೋಸೆ ಕೂಡ ಹಾಕ್ಕೋತೀನಿ. ಬೇಗ ಅರ್ಜೆಂಟಾಗಿ ಮಾಡ್ಕೋಬೇಕು, ತುಂಬ ಲೇಟ್ ಆಗೋಯ್ತು ಅಡುಗೆಯಲ್ಲಿ. ಬನ್ನಿ ಫಾಸ್ಟಾಗಿ ಮಾಡ್ಕೊಳ್ಳೋಣ, ಚಟ್ನಿಗೆ ರೆಡಿ ಮಾಡ್ಕೋತೀನಿ ಫಸ್ಟ್. ಕಾಯಿ ಚಟ್ನಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ನಿಮ್ಮ ಜೊತೆ ಕೂಡ ಯಾವತ್ತೂ ಶೇರ್ ಮಾಡಿಲ್ವಲ್ಲ, ಅದಕ್ಕೋಸ್ಕರ ಕಾಯಿ ಚಟ್ನಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಒಂದು ಚಿಕ್ಕ ತೆಂಗಿನಕಾಯಿನ ಈ ರೀತಿಯಾಗಿ ತೊಳೆದು ಪೀಸ್ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಹುರ್ಗಡ್ಲೆ, ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ ಒಂದು ಎಸಳು, ಇಷ್ಟು ಶುಂಠಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಇಷ್ಟನ್ನೇ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೋತೀನಿ. ಫಸ್ಟು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋತೀನಿ. ಫಸ್ಟ್ ಉಪ್ಪು ಇವಾಗೆ ಸೇರಿಸ್ಕೊಂಡು ರುಬ್ಕೋತೀನಿ. ನೋಡಿ, ಚಟ್ನಿಗೆ ನಾನು ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಮೆಣಸಿನ್ಕಾಯಿ ಹಾಕ್ಕೊತೀನಿ, ಸ್ವಲ್ಪ ಸಾಸಿವೆ. ಸಾಸಿವೆ ಸಿಡಿದಿದ ತಕ್ಷಣ ರುಬ್ಬಿರೋಂಥ ಚಟ್ನಿ ಮಿಶ್ರಣ ಹಾಕ್ಕೊಳ್ಳೋಣ. ನೋಡಿ, ಆಯಿತು ಫ್ರೆಂಡ್ಸ್ ಚಟ್ನಿ. ನೋಡಿ, ಆಯಿತು ಚಟ್ನಿ. ಅಷ್ಟೇ, ಬಿಸಿ ಮಾಡ್ಕೊಳ್ಳೋದೇನು ಬೇಡ ಫ್ರೆಂಡ್ಸ್, ಅಷ್ಟೇ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಹಾಗೂ ಇವಾಗ ಎದ್ದಿದ್ದಾನೆ ಫ್ರೆಂಡ್ಸ್, ನೋಡ್ಬೋದು. <laughs> ಇವತ್ತು ನೈಟೆಲ್ಲ ಅಷ್ಟೇ, ಅವನು ಮಲಗಲ್ಲ. ಚೆನ್ನಾಗಿ ಚೇತನ್. ಸೊ ನೋಡ್ಬೋದು ಫ್ರೆಂಡ್ಸ್, ಹಾಗೆ ದೋಸೆ ಮಾಡ್ಕೋತಾ ಇದ್ದೀನಿ. ಎಷ್ಟು ಕಲರ್ಫುಲ್ಲಾಗಿ ಬರ್ತಾ ಇದೆ ದೋಸೆ ಅಂತೇಳಿ. ಹಾಗೆಲ್ಲ ಸೌಂಡ್ ಮಾಡಬಾರ್ದು, ಅಮ್ಮ ವಿಡಿಯೋ ಮಾಡ್ತಾ ಇಲ್ಲ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ ನೋಡ್ಬೋದು ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ ದೋಸೆ.
ಮಸಾಲೆ ದೋಸೆನೇ ಗಾಯ್ಸ್ ಇದು.
ನೋಡಿ.
ಮಸಾಲೆ ದೋಸೆಗೆ ಸೈಡ್ ಹೊಡಿತೈತೆ.
ನೋಡಿ, ಇನ್ಸ್ಟೆಂಟಾಗಿ ಯಾವ ರೀತಿ ದೋಸೆ ಬರುತ್ತೆ ಅಂತ ನೋಡಿ. ಈ ಥರ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಆಯಿತು. ದೋಸೆ ಬೇಕಾ ಚಿನ್ನಿ? ಮನೆಗೆ ದೋಸೆ ಬೇಕಾ ಪುಟ್ಟ? ದೋಸೆ ತಿಂತೀಯ ಚಿನ್ನಿ? ಎಷ್ಟು ಬೇಕು? ಪಾಯಸ ಬೇಕಾ, ತುಪ್ಪ ಇದು ಬೇಕಾ ಫಸ್ಟು?
Dosa.
First dosa ಬೇಕಾ? ಚಟ್ನಿ ಜೊತೆ ಹಾಕ್ಕೊಡ್ಲಾ, ತಿಂತೀಯಾ? ಅಜ್ಜಿ ಕೈಯಲ್ಲಿ ಕೊಡ್ಲಾ, ತಿನ್ನಿಸ್ತಾರೆ? ಹಾಂ, ತಿನ್ನಿಸೋದ ಅಜ್ಜಿ? ನಾನು ತಿನ್ನಿಸ್ಬೇಕಾ? ಮತ್ತೀರು ಹೋಗೋಣ, ಆಗೋದು ದೋಸೆ ಮಾಡಿಕೊಂಡು ಆ ಕಡೆ ಹೋಗೋಣ, ಆಯಿತಾ? ನೀರು ಬೇಕಾ? ಇರು. ಸೊ ನೋಡ್ಬೋದು ಫ್ರೆಂಡ್ಸ್, ಆಯಿತು. ಎಷ್ಟು ನೀಟಾಗಿ ಕ್ಲೀನಾಗಿ ಆಗ್ತಾ ಇದೆ. ಈ ರೀತಿ ಕಡಲೆಕಾಳು ಹಾಕಿ ಸೊ ಮಿಕ್ಸಿ ನೆನೆಸ್ಬಿಟ್ಟು ಮಾಡಿ, ತುಂಬಾ ಚೆನ್ನಾಗಾಗುತ್ತೆ ದೋಸೆ. ಇನ್ಸ್ಟೆಂಟಾಗಿ ನೋಡಿ, ಫರ್ಮೆಂಟ್ ಆಗಿಲ್ಲ ಆದರೂ ಕೂಡ ಎಷ್ಟು ಚೆನ್ನಾಗಿ ದೋಸೆ ಆಗ್ತಾಯಿದೆ. ಸೊ ಇನ್ನೊಂದು ದೋಸೆನ ಹಾಕಿ ತೋರಿಸ್ತೀನಿ. ಸೊ ನಾನು ಇಲ್ಲೇ ಮನೆಯಲ್ಲೇ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ, ಆಚೆ ಮಾಡಿಸಿ ರುಬ್ಬಿಸ್ಕೊಂಬಂದ್ರೆ ಚೆನ್ನಾಗಿ ನುಣ್ಣಗೆ. ನೋಡಿ ಫ್ರೆಂಡ್ಸ್, ಆಯಿತು. ಸೊ ಎಲ್ಲನೂ ಇದೇ ರೀತಿಯಾಗಿ ದೋಸೆನ ಮಾಡ್ಕೋತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಆಗಿ ಬರ್ತಾಯಿದೆ ಅಂಥೇಳಿ. ಸೊ ನೋಡ್ಬೋದು ಫ್ರೆಂಡ್ಸ್, ಇವತ್ತು ನಮ್ಮ ಅಡುಗೆ ರೆಸಿಪಿ ಸ್ಪೆಷಲ್ ಥಾಲಿ. ನೋಡಿ, ಚಟ್ನಿ ಕೂಡ ಸಖತ್ತಾಗಿದೆ. ಪಾಯಸ ಮತ್ತು ಮೆಣಸಿನ್ಕಾಯಿನ ತುಪ್ಪ ಹಾಕಿ ಹುರ್ದು ಇಟ್ಟಿದ್ದೀನಿ. ಮತ್ತು ನೋಡ್ಬೋದು, ಕಡಲೆಕಾಳು ಹಾಕಿ ನೆನೆಸಿ ದೋಸೆನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಸಾಫ್ಟ್ ಆಗಿರುತ್ತೆ, ಹಾಗೆ ಕ್ರಿಸ್ಪಿ ಕೂಡ ಇದೆ. ನೋಡ್ಬೋದು, ತುಂಬಾ ಟೇಸ್ಟಿಯಾಗಿದೆ. ಮತ್ತು ಮೆಣಸಿನ್ಕಾಯಿ ಕೂಡ ಹಾಕಿ ನಾನು ರುಬ್ಬಿದ್ನಲ್ವ, ಸೊ ಅದಕ್ಕೋಸ್ಕರ ತುಂಬಾ ಟೇಸ್ಟಿಯಾಗಿ ದೋಸೆ ಆಯಿತು. ಬನ್ನಿ, ಎಲ್ಲರೂ ಊಟ ಮಾಡೋಣ ಇವಾಗ. ನೋಡಿ, ಆಯಿತು. ಎಲ್ಲ ಅಲ್ಲೇ ತೊಗೊಂಡೋಗಿ ಹಾಲಲ್ಲಿ ಕೂತ್ಕೊಂಡು ಎಲ್ಲರೂ ಊಟನ ಮುಗಿಸೋಣ. ತುಂಬ ಲೇಟ್ ಆಗಿದೆ ಇವತ್ತು ಊಟ.
ನೀನ್ ಯಾರಾದ್ರೆ ನನಗೇನು ಮಗ?
ಅಲ್ಲ.
ಅವ್ರು SI Nagaraj ಮಗಳು.
ಈಗ ನಾನ್ ಯಾರು ಅಂತ ಗೊತ್ತಾಯ್ತಲ್ಲ. ಮಾಡಿರೋ ತಪ್ಪಿಗೆ
ಈ ದೋಸೆ ಊಟ ಮಾಡೋಣ. ತುಂಬಾ ಚೆನ್ನಾಗಾಗಿದೆ ಇವತ್ತಿನ ಅಡುಗೆ. ಸೊ ಪಾಪು ಕೂಡ ತಿನ್ನಿಸಿ, ಎಲ್ಲರೂ ಒಟ್ಟಿಗೆ ಅತ್ತೆ ಮಾವ ನಾವೆಲ್ಲರೂ ಕೂತ್ಕೊಂಡು ಸೊ ಊಟ ಮಾಡಿ ಮಾತಾಡ್ತಾ ಊಟನ ಮಾಡೋಣ. ಸೊ ಈ ಥರ ಎಲ್ಲ ನಂಗೆ. ಬನ್ನಿ ಫ್ರೆಂಡ್ಸ್, ಊಟನ ಮಾಡೋಣ ಇವಾಗ. ಅಂಜಲಿ, ಲೈಟ್ ಆಫ್ ಮಾಡಿಬಿಟ್ಟು ಬಾ.
ಒಳ್ಳೆ ಶೋರೂಮ್ ಗಾಡಿ ಬಿಡ್ತಾರೆ, ತೋರಿಸ್ಕೊ. ಹಾಗೆ ನಿನ್ ತಲೆ
काय काढित, काय काय काढित?
ರಾತ್ರಿ ಒಳಗಡೆ ಲಾಕಪ್ ಒಳಗಡೆ ಹಾಕ್ಸಿಲ್ಲ ಅಂದ್ರೆ ನಾನ್ SI Nagaraj ಮಗಳು ಸಂಜನಾನೇ ಅಲ್ಲ.
ಲಾರ. तू घाल बरा नी रे डाव आदमी।
ಬೇಸನ್.
ಚಟ್ನಿ.
ನಾಚೆ ಕೊಡ್ತಿದೆ.
ಇತ್ತಾರೆ.
ಸೈಡ್ ಜೋ ಗುಂಡ, ಸೈಡ್ ಜೋ.
तार फोटो काढ री देख रहा। ठीक बेस नी रे।
ಗುಂಡ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ನನ್ನ ಈ ರುಟೀನ್ ಮಾರ್ನಿಂಗ್ ಟು ಈವ್ನಿಂಗ್ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬಟ್ ಇವತ್ತಿನ ದೋಸೆ ತುಂಬಾ ಚೆನ್ನಾಗಿದೆ. ಸೊ ಕಡಲೆಕಾಳನ್ನ ನೀವು ದೋಸೆಗೆ ನೆನೆಸುವಾಗ ಒಂದಿಷ್ಟೇ ಇಷ್ಟು ಕಡಲೆಕಾಳನ್ನ ಹಾಕಿ ನೆನೆಸಿ ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ. ತಕ್ಷಣಕ್ಕೆ ರುಬ್ಬಿ ಮಾಡ್ಕೋಬೋದು. ಮತ್ತು ಟೇಸ್ಟ್ ಕೂಡ ಅಷ್ಟೇ. ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ರುಬ್ಬಿ ದೋಸೆ ಹಿಟ್ಟು ಜೊತೆ ರುಬ್ಬಿ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿತ್ತು. ಕಾಯಿ ಚಟ್ನಿ ಮತ್ತು ಪಾಯಸ ಎಲ್ಲ ಚೆನ್ನಾಗಿತ್ತು. ಸೊ ಎರಡು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಮತ್ತು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಸೊ ಈ ವ್ಲಾಗ್ನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಒಂದು ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ನಾನು ಇಷ್ಟ ಆದರೆ ಪ್ಲೀಸ್ ಒಂದು ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಬಾಯ್ ಬಾಯ್ ಮಾಡಿಬಿಡು. ಸೊ ಇವತ್ತು ಮಲಗಿದ್ದ ಫ್ರೆಂಡ್ಸ್, ನಾನು ಅಂಗಡಿಯಿಂದ ಬರುವಾಗ ಮನೆಯಲ್ಲಿ ಅಜ್ಜಿ ಜೊತೆಗಿದ್ದ ಅವನು. ಸೊ ಎದ್ದಿದ್ದಾನೆ, ಅದಕ್ಕೋಸ್ಕರ ಮೂಡಿಲ್ಲ ಇವತ್ತು ಅಲ್ವಾ? ಆಮೇಲೆ ಮಾತಾಡ್ತೀಯಾ? Okay friends, bye.